ಯದರೂರು ಗ್ರಾಮದ ಸರ್ವೆ ನಂಬರು ಎಲ್ಲ ನಂಬರ್ ಒಟ್ಟುಗೂಡಿಸಿ ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ತಗೊಳ್ಳಿಕ್ಕೆ ಒಂದು ಪ್ರೋಸೆಸ್ ಮಾಡಿ ಫಸ್ಟ್ ಪ್ರಿಲಿಮಿನರಿ ನೋಟಿಸ್ ಒಂದು ರೈತರು ಕಳಿಸ್ಕೊಟ್ಟಿದ್ದಾರೆ. ಸೊ ಇದು ಯಾರಿಗೂ ಗೊತ್ತಿಲ್ಲ ವಿಷಯ. ರೈತರ ಹತ್ರ ಆಗಲಿ, ಅಧಿಕಾರಿಗಳಾಗಲಿ ಅಥವಾ ರಾಜಕಾರಣಿಗಳಾಗಲಿ ಇದುವರೆಗೂ ಕೂಡ ಒಂದು ಸ್ಪಂದನೆ ಮಾಡಿಲ್ಲ. ಈಗ ಏಕಾಏಕದಮ್ ಒಂದು ಪ್ರಿಲಿಮಿನರಿ ನೋಟಿಸ್ ಕಳಿಸ್ಬಿಟ್ಟು ತಹಸೀಲ್ದಾರ್ ಆಫೀಸ್ಗೆ ಇದನ್ನೆಲ್ಲ ಯಾವುದು ಕೂಡ ರಿಜಿಸ್ಟ್ರೇಷನ್ಸು ನೋಂದಣಿ ಆಗಬಾರ್ದು ಅಂತ ಒಂದು ರಿಕ್ವೇಷನ್ ಅರ್ಜಿ ಕೊಟ್ಟು ಈಗ ರೈತರಿಗೆ ನಿಲ್ಲಿಸಿದ್ದಾರೆ. ರೈತರಿಗೆ ತೊಂದರೆ ಆಗಿದೆ. ಕೃಷಿ ಚಟುವಟಿಕೆಗಳು ನಡೆಸಲಿಕ್ಕೆ ಅಲ್ಲಿ ಸಣ್ಣ ಪುಟ್ಟ ಲೋನ್ ತಗೊಳ್ಳಿಕ್ಕೆ ಸೊಸೈಟಿ, ಬ್ಯಾಂಕು ಅದು ಇದಕ್ಕೆ ಹೋಗಕ್ಕೆ ಸಾಧ್ಯ ಆಗಿಲ್ಲ. ಪಾಪ ಭಾಳಷ್ಟು ಪರದಾಡ್ತಾ ಇದ್ದಾರೆ. ಇದು ನೋಡಿದ್ರೆ ಈಗ 2 ತಿಂಗಳಿಂದ ಮಳೆ ಇಲ್ಲ, ಕೃಷಿಗೆ ಭಾಳ ಬರ ಬಂದಂಗೂ ಇದೆ ಶ್ರೀನಿವಾಸಪುರ ಪೂರ್ತಿ ಏರಿಯಾನಲ್ಲಿ. ಇಂಥ ಒಂದು ಸಂದರ್ಭದಲ್ಲಿ ಮಾವು ವಾರ್ಷಿಕ ಬೆಳೆ, ಹೈನುಗಾರಿಕೆ, ಸೊ ಇಂಥದ್ದನ್ನು ನಂಬಿಕೊಂಡು ಭಾಳ ಜನ ಸ್ವಲ್ಪ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದ್ರ ಮಧ್ಯೆ ಇದ್ರ ಬಗ್ಗೆ ರೈತಾಪಿ ಜನ ನಾವೆಲ್ಲ ಒಟ್ಟಿಗೆ ಸೇರಿ ಏನಪ್ಪ ಇದನ್ನು ಹೇಗೆ ಮಾಡಬೇಕು, ಏನು ಮಾಡಬೇಕಂದ್ರೆ, ಇಲ್ಲ ಇಲ್ಲ, ಪರಂಪರೆಯಿಂದ ಬಂದಿರತಕ್ಕಂಥ ಜಮೀನು, ಎಲ್ಲ ಜಾತಿ ಸಮುದಾಯದವರು ಕೂಡ ಹೇಳಿಲ್ಲ, ನಾವು ಜೀವನ ಮಾಡಿದ್ದೀವಿ ನೂರಾರು ವರ್ಷದಿಂದ, ನಾವು ಇದನ್ನು ಬಿಟ್ಟು ಎಲ್ಲಿ ಹೋಗಕ್ಕೆ ಸಾಧ್ಯನೇ ಇಲ್ಲ, ನಾವು ಈ ತಗೊಂಡೋಗಿ ಈ ಹಣ ಕೊಟ್ಟು ಕೂಡ ಇಲ್ಲಿ ನಮ್ಗೆ ಜಮೀನು ಸಿಗೋದಿಲ್ಲ, ನಾವು ಒಂದೇ ಕಡೆ ಬದುಕಿ ಬಾಳೋದಂಥ ಜನ ಇಲ್ಲೇ ಬದುಕಿ ಬಾಳಬೇಕು ಅನ್ನೋದು ಒಂದು ತೀರ್ಮಾನಕ್ಕೆ ಬಂದು ನಮಗೆ ಕೃಷಿ ಇದ್ದರೆ ಮಾತ್ರ, ಜಮೀನಿದ್ರೆ ಮಾತ್ರ ಬದುಕಲಿಕ್ಕೆ ಸಾಧ್ಯ ಅನ್ನೋದು ಒಂದು ಪ್ರಶ್ನೆ ಆಗಿ ಜನ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ. ಇದ್ರ ಮಧ್ಯೆ ಯಾರಿಗೂ ಇಷ್ಟ ಇಲ್ದವರು ಅಂತ ಒಂದು ಈ ಕೆಲಸಕ್ಕೆ ನಮ್ಮ ಒಬ್ಬ ಪುಡಾರಿ ಲೀಡರ್ ಇದ್ದಾನೆ ಈ ಯಲ್ದೂರು ಹೋಬಳಿನಲ್ಲಿ, ಭಾಳ ದೊಡ್ಡ ಮನುಷ್ಯ. ರಾತ್ರಿಗೆ ಒಂದು ಪಾರ್ಟಿ, ಹಗಲ್ಗೊಂದು ಪಾರ್ಟಿ, ಬೆಳಗ್ಗೆ ಒಬ್ಬ ಲೀಡ್ರು, ಸಂಜೆ ಒಬ್ಬ ಲೀಡ್ರು, ರೋಲ್ ಕಾಲ್ಗೆ. ಸೊ ಆ ಮನುಷ್ಯ ಅಲ್ಲಿ ಆ ಊರಲ್ಲಿ ಎಂಟ್ರಿ ಆಗಿ, ಸರ್ಕಾರದ ಆಸ್ತಿ, ರಾಜ್ಯದ ಆಸ್ತಿ, ಯಾರ ಆಸ್ತಿನೂ ಅಲ್ಲ, ಪಾಣಿ ಬಂದಕ್ಕೆ ಬಂದ ತಕ್ಷಣ ಇವ್ರು ಯಾರು ಒಡೆಯರಾಗೋದಿಲ್ಲ, ಇದು ಸರ್ಕಾರ ತೀರ್ಮಾನ, ರಾಜಕಾರಣಿ ತೀರ್ಮಾನ ಅಂತ ಅಲ್ಲಿ ಇಲ್ಲಿ ಕೂತು ಮಾತಾಡಿದ್ದಾರೆ. ಮನೇಲಿ ಕೂತ್ಕೊಂಡು ಮಾತಾಡೋದು ಹೆಂಗಸ್ರ ಮುಂದೆ, ಹೊರಗಡೆ ಬಂದು ಮಾತಾಡಿಲ್ಲ. ಇವರು ಸುತ್ತಮುತ್ತ ಇರೋ ಜಮೀನೆಲ್ಲ ಇವ್ರದ್ದು, ಇವ್ರ ತಾತಂದು, ಇಲ್ಲ ಇವ್ರ ವಂಶದ ಇದ್ದಂಗಿದೆ. ಈ ಮನುಷ್ಯ ಮಾತಾಡೋಕ್ಕೆ ಯಾರು ಅಂತ ಇವ್ನು ಗೊತ್ತಾಗ್ತಾ ಇಲ್ಲ, ಪ್ರಜ್ಞೆ ತಪ್ಪು ಮಾತಾಡ್ತಾ ಇದ್ದಾನೆ. ಯಾರ್ದೋ ಆಸ್ತಿಗೆ ಯಾರೋ ಮಾರಾಟ ಮಾಡೋಕೆ ಬರೋದು, ಇವ್ರ ಮಧ್ಯೆ ಕಮಿಷನ್ ವ್ಯಾಪಾರ ಮಾಡೋಕೆ ಹೋಗೋದು, ಜೊತೆ ಹಾಕೊಂಡು ಅವ್ರನ್ನ ಇವ್ರನ್ನ ಅಲ್ಲಿ ಕೆಲವೊಂದು ಜೊತೆ ಹಾಕೊಂಡು ಇದು ಡಿವೈಡ್ ಮಾಡೋಕೆ ಕೊಟ್ಟಿದ್ದಾರೆ. ನಿಂದು ಬಿಡಿಸ್ಬಿಡ್ತೀನಿ, ಅದು ಬಿಡಿಸ್ಬಿಡ್ತೀನಿ, ಇದು ಬಿಡಿಸ್ಬಿಡ್ತೀನಿ. ಏನು ಈತ ಚೀಫ್ ಮಿನಿಸ್ಟ್ರು, ಈ ಗಡ್ಡದವರೇ ಚೀಫ್ ಮಿನಿಸ್ಟ್ರು. ನಾನು ಅಲ್ಲಿ ಬಿಡ್ತೀನಿ, ಇಲ್ಲಿ ಬಿಡ್ತೀನಿ, ಅವ್ರನ್ನ ಕಳಿಸ್ಬಿಡ್ತೀನಿ, ಇವನ್ ವಿರೋಧ ಇರೋರ್ನೆಲ್ಲ ಕಳಿಸ್ಬಿಡೋದು, ಏನೋ ಅದಕ್ಕೆ ಸೇರಿಸ್ಬಿಡೋದು. ಈ ಮಟ್ಟಕ್ಕೆ ಈ ಮನುಷ್ಯ ಮಾತಾಡಿದ್ರೆ ಯಾರೋ ಅಲ್ಲ, ಶೇಷಾಪುರ ಗೋಪಾಲ್. ಈತ ಬೇರೆಯವ್ರನ್ನ ಭಾಳ ಹೀನಾಯವಾಗಿ ಮಾತಾಡ್ತಾ ಇದ್ದಾನೆ. ಅವ್ರ ಆಸ್ತಿ ಮಾಡಿದ್ದಾರೆ, ಇವ್ರ ಆಸ್ತಿ ಮಾಡಿ, ಈತನೂ ಮಾಡಿದ್ದಾನೆ ಆಸ್ತಿ. ಕೊಡಮಲ್ಲ ಗೇಟಲ್ಲಿ ಬೇರೆಯವ್ರ ಬಾಯಿ ಹೊಡೆದು ಬ್ರಾಹ್ಮಣರು 15 ಎಕರೆ ಜಮೀನು ಮಾಡಿದ್ದಾನೆ, ಗಲಾಟೆಗಳು ಮಾಡ್ಕೊಂಡು. ಊರ ಹತ್ರ ಇರೋ ಜಮೀನುಗಳಿಗೆಲ್ಲ ಪಾಪ ಬ್ರಾಹ್ಮಣರಿಗೆ ಹೊಡೆದು ಅವ್ರ ಮೇಲೆ ಕ್ರಿಮಿನಲ್ ಕೇಸಸ್ ಹಾಕ್ಸಿದ್ದಾನೆ, ಗುಂಡ್ತೋಪುಗಳೆಲ್ಲ ಅಟ್ಯಾಕ್ ಮಾಡ್ಕೊಂಡಿದ್ದಾನೆ. ಈತ ಭಾಳ ದೊಡ್ಡ ಮನುಷ್ಯ ಅಂತ ಬೇರೆಯವ್ರ ನ್ಯಾಯ ಹೇಳೋಕೆ ಬರ್ತಾ ಇದ್ದಾನೆ. ಇಂಥ ಮನುಷ್ಯನ ಮಾತು ಕೇಳೋದಕ್ಕೆ ಯಾರೂ ರೆಡಿ ಇಲ್ಲ.
ಇದು ನಮ್ಮ ರೈತರ ಹೋರಾಟ, ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಹಿಡುವಳಿ ನಮ್ಮ ಕೆಲಸ, ನಮ್ಮ ಜನ ನಾವಿಲ್ಲಿ ಬದುಕಬೇಕು. ಇದ್ರ ಬಗ್ಗೆ ಧಿಕ್ಕಾರ ಹಾಕ್ಕೊಂಡು ನಾವು ಇವ್ರ ವಿರುದ್ಧವಾಗಿ ನಾವು ಸರ್ಕಾರಕ್ಕೆ ಮನವಿಗಳು ಕೊಡೋಕೆ ಹೊರಟಿದ್ದೀವಿ. ಸೊ ಈಗಾಗಲೇ ಇವತ್ತಿನ ದಿವಸ ನಾವು ಡಿಸಿ ಸಾಹೇಬರಿಗೆ ಒಂದು ಮೆಮೊರಂಡಮ್ ಕೊಟ್ಟಿದ್ದೇವೆ. ಇನ್ನು ಮುಂದೆ ಸಂಬಂಧಪಟ್ಟಂಥ ಜಿಲ್ಲಾ ಮಂತ್ರಿಗೆ, ಸಂಬಂಧಪಟ್ಟಂಥ ಇದು ಏನು ಇಂಡಸ್ಟ್ರಿಯಲ್ ಮಂತ್ರಿಗಳಿಗೆ, ಆ KADB ಅವರ ಒಂದು ಸ್ಪೆಷಲ್ ಆಫೀಸರ್ಗೆ ಕೊಡೋದಕ್ಕೆ ಕೂಡ ನಾವು ತೀರ್ಮಾನ ಮಾಡ್ಕೊಂಡು ನಾವು ಹೊರಟಿದ್ದೇವೆ. ಇದನ್ನು ಯಾರೂ ನಿಲ್ಸೋಕ್ಕಾಗೋದಿಲ್ಲ. ಸೊ ಈತ ಬಂದು ಈ ಚೇಲ ಕೆಲಸ, ಚೇಷ್ಟೆ ಕೆಲಸ ಮಾಡೋದನ್ನು ಬಿಟ್ಟು ಮರ್ಯಾದೆಯಿಂದ ಒಬ್ಬ ಗ್ರಾಜ್ಯುಯೇಟ್ ಆಗಿ, ಮರ್ಯಾದೆಯಿಂದ ಗೌರವವಾಗಿ ಒಬ್ಬ ರೈತನ ಮಗನಾಗಿ ಬದುಕಿ ರೈತರ ಜೊತೆ ಇದ್ದು ರೈತರ ಸಮಾಧಾನ, ರೈತ ಇಷ್ಟಪಡ್ದಿರಿ ಈ ಕೆಲಸ ಬೇಡ, ನಾನೊಬ್ಬ ರೈತ, ನಾನೊಬ್ಬ ರೈತನ ಮಗನ ಅನ್ನೋದನ್ನ ಕಲ್ತ್ಕೊಂಡ್ರೆ ಆತನಿಗೆ ಒಳ್ಳೆ ಬೆಲೆ ಬರ್ತದೆ ಮುಂದೆ. ಇಲ್ಲ ಅಲ್ಲಿ ಇಲ್ಲಿ ಕೂತು ಇದು ಯಾರಪ್ಪನ ಆಸ್ತಿ, ಅವ್ರ ಆಸ್ತಿ ಅಲ್ಲ, ಇವ್ರ ಆಸ್ತಿ ಅಲ್ಲ, ಯಾರೋ ಹೊರಗಡೆ ಬಂದ ಆಸ್ತಿ, ಯಾರು ಹೊರಗಡೆಯಿಂದ ಆಸ್ತಿ ಮಾಡಿದ್ದಾರೆ? ಎಲ್ಲ ಆ ತಾಲೂಕಿನಲ್ಲೇ ಇರೋರು, ಬೇರೆ ಯಾರು ಅಲ್ಲ, ಎಲ್ಲ ರೈತರ ಮಕ್ಕಳೇ. ನೀನು ಮಾಡಿಲ್ವಾ ಬೇರೆಯವ್ರ ಹತ್ರ? ನೀನು ಅವ್ರ ಹತ್ರ ಸಿಕ್ಕಲಿಲ್ಲ, ಇನ್ನೊಂದು ಹತ್ರ ತಗೊಂಡೆ. ನಾವು ಹಂಗೆ ಇವ್ರ ಹತ್ರ ಸಿಕ್ಕಲಿಲ್ಲ, ಇನ್ನೊಂದು ಹತ್ರ ತಗೊಂಡಿದ್ದೀವಿ, ಬದುಕ್ತಾ ಇದ್ದೀವಿ, ನೂರಾರು ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ. ಇದೆಲ್ಲ ಆತನ ಮೇಲೆ ಮಾತಾಡೋಕೆ ನಾವು ಹೊರಟಿದ್ದೀವಿ. ಯಾವುದೇ ಕಾರಣಕ್ಕೂ ಏನೇ ಆದರೂ ಕೂಡ ಇದ್ರ ವಿರುದ್ಧವಾಗಿ ನಿಲ್ಲೋದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಆ ಹಳ್ಳಿನಲ್ಲಿ ಅಮಾಯಕರಿಗೆ ದಿಕ್ಕು ತಪ್ಸೋಕೆ ಬರಬೇಡ ನೀನು. ನಿಂದು ಬಿಡಿಸ್ತೀನಿ, ಅವಂದು ಬಿಡಿಸ್ತೀನಿ, ಇವಂದು ಬಿಡಿಸ್ತೀನಿ, ಇವನ್ ಕಳಿಸ್ಬಿಡ್ತೀನಿ, ನನಗೆ ವಿರೋಧ ಇದ್ದಾನೆ. ಏನು ನೀನು ಕಳಿಸೋದು, ಏನು ನೀನು ಕಳಿಸೋದು? ನಿನ್ನ ಜಾತಕ ಎಲ್ಲರಿಗೂ ಗೊತ್ತೇ ಇದೆ. ಮೊದಲು ನಿನ್ನ ಊರಲ್ಲಿ ಹೋಗಿ ಮರ್ಯಾದೆ ಉಳಿಸ್ಕೊ, ಆಮೇಲೆ ನಿನ್ನ ಹೋಬ್ಳಿಲಿ ಮರ್ಯಾದೆ ಉಳಿಸ್ಕೊ, ಆಮೇಲೆ ನೀನು ಎಲ್ಲರಿದ್ರು ರಾಜಕಾರಣ ಮಾಡು, ಅಲ್ಲಿ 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 ಇಲ್ಲಿ ಹೋಗಿ. ಇದನ್ನೆಲ್ಲ ಬಿಟ್ಟು ನೀನು ಬದುಕಬೇಕು ಅಂತ ನಿನಗೆ ನೇರವಾಗಿ ಖಡಕ್ಕಾಗಿ ಮಾತು ನಾನು ಇವತ್ತು ಅವ್ರ ವಿರುದ್ಧವಾಗಿ ನಾನು ಬ್ಯಾಟಪ್ ನಾನು ಮಾತಾಡ್ತಾ ಇದ್ದೇನೆ. ನೀನು ಪಂಚ್ಕೊಂಡ್ರೆ ಇನ್ನು ಜಾಸ್ತಿ ರದ್ದಂತಾನೆ ಹೊರತು ನಾವೊಂದು ಇದಕ್ಕೆ ರಾಜಿ ಆಗೋಕೆ ಸಾಧ್ಯನೇ ಇಲ್ಲ. ನಮ್ಮ ಜಮೀನು ನಮ್ಮ ಹಕ್ಕು, ನಮ್ಮ ರೈತರ ಬದುಕು ನನ್ನ ಬದುಕು. ನಾನು ಕೂಡ ಬೇಸಿಕ್ಕಿಂದ 4 ಎಕರೆ ಜಮೀನು ಇಟ್ಕೊಂಡು ನಾನು ಮೇಲೆ ಬಂದಿರೋ 60-70 ವರ್ಷದಿಂದ. ನನಗೆ ಅದ್ರ ಬದುಕೋದ್ರ ಕಷ್ಟ ಸುಖ ನನಗೂ ಗೊತ್ತಿದೆ. ನಾವ್ಯಾವುದು ದಳ್ಳಾಳಿ ಕೆಲಸ, ಕಮಿಷನ್ ಕೆಲಸ, ವ್ಯಾಪಾರಕ್ಕೆ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಇವ್ರ ಮೇಲೆ ಅವ್ರ ಮೇಲೆ ಚಾಡಿ ಹೇಳಿ ಜೀವನ ಮಾಡೋ ಜಾಯಮಾನದಲ್ಲಿ ನಾವು ಬದುಕಿಲ್ಲ. ಆ ಬದುಕು ಕಟ್ಕೊಳ್ಳೋರಿಗೆ ನಾವು ಬುದ್ಧಿ ಹೇಳ್ತಾ ಇದೀವಿ ಇವತ್ತು. ಬಿಟ್ಟು ಬಿಟ್ಟು ಮರ್ಯಾದೆಯಿಂದ ಬದುಕಿ ರೈತರ ಜೊತೆ ಇರಿ. ರೈತರಿಗೆ ಇಷ್ಟಪಟ್ಟರೆ ಕೊಡಿ, ಇಲ್ಲ ಅಂದ್ರೆ ಬಿಡಿ. ಸರ್ಕಾರಿ ಜಮೀನು ಪಕ್ಕದಲ್ಲೇ ಇದೆ, ಅಲ್ಲಿ ಒಂದು 500-600 ಎಕರೆ ಜಮೀನಿದೆ, ಮಾಡಿ ಒಂದು ಟ್ರಯಲ್ ಅಲ್ಲಿ. ಯಾರು ಬೇಡ ಅಂತಂದ್ರೆ ನಿಮಗೆ ಹೋಗ್ತಾ ಇದ್ರೆ ಅಲ್ಲಿ ಮಾಡಿಸು. ಯಾರೋ ಅಮಾಯಕರು MLA ಸಿಕ್ಕಿದ್ರು ಅಂದ್ಬಿಟ್ಟು ರಾತ್ರಿ ಆಗಲಿ MLA ಕಿವಿ ಚುಚ್ಚೋದು, MLA ಅದೇ ಹೇಳೋದು ಇದೇ ಹೇಳೋದು, ಇವು ಈ ಪಂಚಾಯಪ ಆ ಪಂಚಾಯಪ, ಅಡೆಮನ ಅವಸ್ಥೆ ನಾಲ್ಕಿರೋ ಒಂದು ಭಾಗ ಉಂಟು ಅಟ್ಲ. ಈ ಕೆಲಸ ಬಿಟ್ಟು ಬದುಕೋದಕ್ಕೆ ನಾನು ನೇರವಾಗಿ ಇವತ್ತು ಹೇಳ್ತಾ ಇದ್ದೀನಿ. ಅದನ್ನು ಇವತ್ತು ಜನ ಒಟ್ಟು ಹೋರಾಟ ಮಾಡಿ ಸುಮಾರು 500-600 ಎಕರೆ ಇವತ್ತೊಂದು ಫೈಲ್ ಮಾಡಿ ಎಲ್ಲರೂ ಕೂಡ ಇದನ್ನ ನಮ್ಮ ವಿರೋಧ ಇದೆ, ನಾವು ಕೊಡೋಕ್ಕಾಗೋದಿಲ್ಲ ಅಂತ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಬಿಟ್ಟಿದ್ವಿ. ಇರ್ಬೋದು ಅಷ್ಟೇ. ಇನ್ನು ಊರಿಂದ ಜನ ಜೀವನ ಹೆಂಗೆ ಮಾಡ್ತಾ ಇದ್ದಾರೆ ಅವರು? 10% ಇರ್ಬೋದು ಅಷ್ಟೇ ಹೊರಗಡೆ ಅವ್ರು ಯಾರಾದ್ರೂ ಜಮೀನು ತಗೊಂಡಿರೋದು. 90% ಕೂಡ
54ನೇ ಇಸ್ವಿ, 54ರಿಂದ ಇದ್ದೀವಿ.
90% ಸ್ಥಳೀಕರು, ಸುತ್ತು ಹಳ್ಳಿಗಳವ್ರು ಇರ್ಬೋದು. ಈಗ ಪಕ್ಕದಲ್ಲಿ ಅರ್ಧ ಕಿಲೋಮೀಟರ್ ಮನುಷ್ಯ ಬಂದು ಅಲ್ಲಿ ಜಮೀನು ತೆಗೆದಿರ್ಬೋದು. ಅವನಿಗೆ ಅವ್ರವ್ರ ಹತ್ರ ಕಡಿಮೆ ಇರುತ್ತೆ, ಹೋಗಿ ಬರೋಕೆ ಅನುಕೂಲ ಇದೆ ಅಂತ ಅರ್ಧ ಕಿಲೋಮೀಟರ್ ದೂರದಲ್ಲಿ ಇನ್ನು ಎದುರವ್ರ ಹತ್ರ ಪರಿಚಯ, ಅವನ ರೈತ ಅಲ್ವಾ, ಅವನಿಗೆ ಅವ್ರವ್ರ ಹತ್ರ ಜಮೀನು ಸಿಕ್ಕಿಲ್ಲ, ಅಲ್ಲಿ ಸಿಕ್ಕಿದ್ದು ತಗೊಂಡಿದ್ದಾನೆ.
ಹೊರಗಡೆಯಿಂದ ಯಾರು ಬಂದಿದ್ದಾರೆ? ಯಾರೋ ಮೇನ್ ರೋಡಲ್ಲಿ, ಹೈವೇನಲ್ಲಿ ಅಥವಾ ಯಾರೋ ಬಂದು ಅಥವಾ ರಿಯಲ್ ಎಸ್ಟೇಟ್ ಮಾಡೋರು ಒಬ್ಬರು, ಇಬ್ಬರು, ಮೂರು ಅಂತ ಜನ ಕೆಲವರು ಇರ್ಬೋದು. ಒಂದು 5%, 10% ಇರ್ಬೋದು. ಬೇರೆ ಯಾರು ಇಲ್ಲ. ಎಲ್ಲ ಸ್ಥಳೀಯರು, ಸಂಬಂಧಪಟ್ಟಂತ ಸುತ್ತಮುತ್ತ ಅಕ್ಕಪಕ್ಕ ಹಳ್ಳಿಗಳವರು ಇದ್ದಾರೆ.
ಸರ್, ನಮ್ದೇ.